ಕೋಟೆಕಾರು ಪಟ್ಟಣ ಪಂಚಾಯತ್ ಸಾಮಾನ್ಯ ಸಭೆಗೆ ಗ್ರಾಮಾಡಳಿತ ಅಧಿಕಾರಿ ಬಾರದುದನ್ನ ಸುಜಿತ್ ಮಾಡೂರು ಪ್ರಶ್ನಿಸಿದ್ದು ಪ್ರತಿಭಟನೆಗೆ ಮುಂದಾದರು. ಈ ವೇಳೆ ಕೌನ್ಸಿಲರ್ ಹರೀಶ್ ರಾವ್ ಮಾತನಾಡಿ ಇವರ ನಿರ್ಧಾರವನ್ನ ಪ್ರಶ್ನಿಸಿದ್ರು. ಬಳಿಕ ಸುಜಿತ್ ಅವರು, ನಾನು ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡುವುದೇ ಹೊರತು ನಿಮ್ಮ ವಿರುದ್ಧವಲ್ಲ. ನಿರಾಶ್ರಿತರಿಗೆ ಮನೆ ನೀಡಲು ಹಿಂದೇಟು ಹಾಕ್ತಾರೆ. ಅಧಿಕಾರಿಗಳು ಸೇರಿ ಮಾಫಿಯಾಗಳಲ್ಲಿ ಭಾಗಿಯಾಗಿದ್ದೀರಿ. ಬೇರೆಯವರಿಗೆ ಸರ್ಕಾರಿ ಜಾಗವನ್ನು ನೀಡಿದ್ದೀರಿ. ಅಂತವರು ಸಾಮಾನ್ಯ ಸಭೆಗೆ ಗೈರಾಗುತ್ತಿದ್ದಾರೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಈ ವಿಚಾರವಾಗಿ ಕೌನ್ಸಿಲರ್ ಹರೀಶ್ ರಾವ್ ಹಾಗೂ ಸುಜಿತ್ ಮಾಡೂರ್ ನಡುವೆ ವಾಗ್ವಾದ ನಡೆಯಿತು.
ಆಯ್ತು ಅಧ್ಯಕ್ಷರೇ, ನಿಮ್ಮ ವಿರುದ್ಧ ಅಲ್ಲ ಪ್ರತಿಭಟನೆ, ನಮ್ಗೆ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡುದು ನಾವು.
ಅಧ್ಯಕ್ಷರೇ, ಇವರ ಮಾತಿ ಇವರ ಮಾತಿಗೆ ನಾನು ಇವರು ಹೇಳಿದ್ರು ಒಂದು ಕಡೆ ಒಮ್ಮೆ ಬಂದು ಕಪ್ಪೆ ಕಪ್ಪು ಪಟ್ಟಿ ತಗೊಂಡು ಅಂತ. ನಾನು ನೀವು ಅಧ್ಯಕ್ಷರು ನೀವು ಹೇಳಿದ್ರೆ ನನ್ನ ವಿರುದ್ಧ ನೀನು ಪ್ರತಿಭಟನೆ ಮಾಡಿದಾಗೆ ಆಗ್ತದೆ ಅಂತ ಹೇಳಿ ನಿಮ್ಮ ಸದಸ್ಯರೆಲ್ಲ ನಮ್ಮ ಹೇಳಿದ್ರು ನೀವು ಪ್ರತಿಭಟನೆ ಮಾಡಬೇಡಿ, ಅದು ಮುಂದೆ ನಾವು ಇದು ಮಾಡುವ ಅಂತ ಹೇಳಿದ್ರಿ. ನಾವು ಆ ಪ್ರತಿಭಟನೆ ಹಿಂದೆ ತಗೊಂಡೇವೆ. ನಿಮ್ಮ ನಿಮ್ಮ ಮಾತಿಗೆಲ್ಲ ಒಂದು ನಿಮಿಷ ಒಂದು ನಿಮಿಷ ನಿಮ್ಮೆಲ್ಲರ ಮಾತಿಗೆ ಬೆಲೆ ಕೊಟ್ಟು ನಾವು ಹಿಂದೆ ತಗೊಂಡೇವೆ.
ಈಗ ನಾವು ಒಟ್ಟಿಗೆ ಮಾತಾಡ
ನಾವು ಪ್ರತಿಭಟನೆಗೆ ಬಂದು ಆರು ತಿಂಗಳಾಯ್ತು, ಇನ್ನೂ ಕೂಡ ಅದರ ಬಗ್ಗೆ ಯಾವುದೇ ರೀತಿಯ ಒಂದು ಆಗಿಲ್ಲ.
ಅಲ್ಲ, ನಾವು ಅವರಿಗೆ ನಾನು ಗೌರವ ಕೊಡ್ತೇನೆ.
ಅದರ ಬಗ್ಗೆ
ಯಾಕೆಂತ ಹೇಳಿ ನಾನು ಸರ್ಕಾರಿ ಜಾಗದ ಬಗ್ಗೆ ಪ್ರತಿಭಟನೆ ಮಾಡೋದಾದ್ರೆ ನನ್ನೊಟ್ಟಿಗೆ ಇದ್ದಾರೆ ಅಂತ ಹೇಳಿ ಅದಕ್ಕೆ ನಾನು ಗೌರವ ಕೊಡ್ತೇನೆ.
ಇದು ಎಲ್ಲರಿದ್ದಾರಲ್ಲ ನಾವು ಸದಸ್ಯರು.
ಈಗ ನನಗೆ ವಿ ಎ ಬರ್ತಾರೆ ಇಲ್ವಾ ಅಂತ ಹೇಳಿ, ಇಲ್ಲದಿದ್ರೆ ನಾನು ಹತ್ತು ನಿಮಿಷ ಅಲ್ಲಿ ಅಧಿಕಾರಿಗಳ ವಿರುದ್ಧ ನಾನು ಇಲ್ಲಿ ಪ್ರತಿಭಟನೆ ಮಾಡ್ತೇನೆ.
ನಾವು ನಾವು ಒಂದು ನಿಮಿಷ, ರಾಜ ರಾಜಕೀಯ ರಾಜಕೀಯ ರಾಜಕೀಯದಲ್ಲಿ
ಗ್ರಾಮದ ವಸತಿ ನಿರಾಶ್ರಿತರಿಗೆ ನೀವು ಮನೆ ಕೊಡುವುದಕ್ಕೆ ಮೀನ ಮೀನಾಮೇಷ ಮಾಡ್ತಾ ಇದ್ರೆ ನೀವು ಒಂದು ನಿಮಿಷ, ನೀವು ಅಧಿಕಾರಿಗಳು ಸೇರಿ ಅದರಲ್ಲಿ ಮಾಫಿಯಾದಲ್ಲಿ ಭಾಗಿಯಾಗಿದ್ದೀರಿ, ನೀವು ಬೇರೆಯವರಿಗೆ ಸರ್ಕಾರಿ ಜಾಗವನ್ನು ಮಾರ್ತಾ ಇದ್ದೀರಿ, ಅದಕ್ಕೋಸ್ಕರ ನೀವು ಸಾಮಾನ್ಯ ಸಭೆಗೆ ಬರ್ತಾ ಇಲ್ಲ.
ಅಧ್ಯ ಅಧ್ಯಕ್ಷರೇ ಅಧ್ಯಕ್ಷ ಒಂದು ನಿಮಿಷ ಒಂದು ನಿಮಿಷ
ಆಡಳಿತ ನನ್ನೊಟ್ಟಿಗೆ ಇದೆಯೋ ಇಲ್ಲ ಅಂತ ಗೊತ್ತಿಲ್ಲ, ಆದ್ರೆ ಆಡಳಿತದವರು ಇರಬಹುದು. ಇದು ಅಧಿಕಾರಿಗಳ ವಿರುದ್ಧ ನಾನು ಪ್ರತಿಭಟನೆ ಮಾಡ್ತೇನೆ. ಒಂದ ವಿ ಎ ಬರ್ಬೇಕು, ಇಲ್ಲದಿದ್ರೆ ನಾನು ಇಲ್ಲಿ ಪ್ರತಿಭಟನೆ ಮಾಡ್ತೇನೆ. ನಮ್ಮ ಬಡವರಿಗೆ ವಸತಿ ಯೋಜನೆಯಲ್ಲಿ ವಸತಿ ಯೋಜನೆಯನ್ನು ಕೊಡ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಾನು ಇಲ್ಲಿ ಅಧಿಕಾರಿಗಳ ವಿರುದ್ಧ ಪ್ರತಿಭಟನೆ ಮಾಡ್ತೇನೆ. ಅವರಿಗೆ ನಾನು ಯಾಕೆ ಬರ್ಬೇಕು ಅಂತ ಹೇಳಿ ಆದ್ರೆ ಇವ್ರು ಯಾಕೆ ಇಲ್ಲಿ ಲೆಟರ್ ಕೊಟ್ಟು ನೀವು ಲೆಟರ್ ಅವರಿಗೆ ಇಶ್ಯೂ ಮಾಡಿದ್ದೀರಿ? ಇಲ್ಲಿ ಗ್ರಾಮ ಲೆಕ್ಕಾಧಿಕಾರಿ ಅಂತ ಇಲ್ಲ. ನನಗೆ ವಿ ಎ ಬರೆದಿದ್ರೆ ನಾನು ಇಲ್ಲಿ ನಿಮ್ಮ ವಸತಿ ಯೋಜನೆಯಲ್ಲಿ ಏನೋ ದೊಡ್ಡ ಅವ್ಯವಹಾರ ಆಗಿದೆ, ಅದಕ್ಕೋಸ್ಕರ ವಿ ಎ ಬರೋದಿಲ್ಲ ಅಂತೇಳಿ ಅಧಿಕಾರಿಗಳ ವಿರುದ್ಧ ನಾನು ಪ್ರತಿಭಟನೆ ಮಾಡ್ತೇನೆ. ನಾವು ಮೊದಲ ಸಾಮಾನ್ಯ ಸಭೆಯಲ್ಲಿ ಸರ್ವೆ ನಂಬರ್ ಎಷ್ಟೆಷ್ಟು ಇದೆ ಅದನ್ನು ವಿಚಾರ ಮಾಡಿಕೊಂಡು ವಸತಿ ಯೋಜನೆಗೆ ಇಟ್ಟು ಎರಡು ಸಾವಿರದ ಹದಿಮೂರರಿಂದ ನಾವು ಯಾರು ಬಡವರು ಅರ್ಜಿ ಹಾಕಿದ್ದಾರೆ ಅವರಿಗೆ ನಿಜವಾದ ಬಡವರಿಗೆ ವಸತಿ ಯೋಜನೆ ಕೊಡ್ಬೇಕಂತ ನಾವು ಬೊಬ್ಬೆ ಹಾಕುವುದು, ವಿ ಎ ಅವರು ತಪ್ಪಿಸುವುದು, ತಹಸೀಲ್ದಾರ್ಗೆ ಹೇಳುದು ಬರ್ಲಿಕ್ಕಿಲ್ಲ ಅಂತ ನಾವು ವಿಷಯ ಇರುವಾಗ ಬರ್ತೇನೆ ಅಂತ ಹೇಳಿದ್ದಾರೆ.
ಅಧ್ಯಕ್ಷರೇ, ನಾವು ಯಾ ನಾನು ವೈಯಕ್ತಿಕವಾಗಿ ಹೇಳುದು, ನಾವು ಯಾವುದೇ ರಾಜಕೀಯಕ್ಕೋಸ್ಕರ ನಾಟಕ ಮಾಡಲಿಕ್ಕೆ ಇಲ್ಲಿ ಸಾರ್ವಜನಿಕರ ಪರವಾಗಿ ನಾವು ನಿವೇಶನ ಕೊಡಬೇಕು, ಸರ್ಕಾರಿ ಜಾಗೆಯನ್ನು ಕೋಟೆಕಾರ ಗ್ರಾಮ ಪಂಚಾಯತಿಗೆ ಸೇರಿಸಬೇಕು ಹೇಳಿ ನಾವು ಯಾವುದೇ ನಾಟಕ ಮಾಡಿ ತಿಂಗಳು ತಿಂಗಳಿಗೊಮ್ಮೆ ನಾನು ಹೇಳಿಕೆ ಕೊಡುದು ನಾಟಕ ಯಾವುದೇ ಮಾಧ್ಯಮ ಉಂಟು ಯಾವುದೇ ಪತ್ರಿಕೆ ಉಂಟು ಹೇಳಿಕೆ ಕೊಡ್ಲಿಕ್ಕಲ್ಲ. ನಿಜವಾಗಿ ಪಾರದರ್ಶಕವಾಗಿ ಕೋಟೆಕಾರ ಗ್ರಾಮದಲ್ಲಿ ಎಷ್ಟು ಸರ್ಕಾರಿ ಜಾಗ ಇದೆ, ಯಾರ್ಯಾರು ತಿಂತಾರೆ ಗೊತ್ತಾಯ್ತಲ್ಲ, ಸನ್ಸಿಗೆ ಒಂದು ಲಕ್ಷ ಎಲ್ಲೆಲ್ಲಿಯವರು ಬಂದು ತಿಂತಾರೆ, ಅದನ್ನು ನಾವು ಪಾರದರ್ಶಕವಾಗಿ ಸಾರ್ವಜನಿಕರಿಗೆ ಕೊಡಬೇಕಂತ ಉದ್ದೇಶದಿಂದ ನಾವು ಹೋರಾಟ ಮಾಡಿ ನಮ್ಗೆ ಹುಚ್ಚಿಡಿಲಿಲ್ಲ ನಿಜವಾಗಿ, ಗೊತ್ತಾಯ್ತಲ್ಲ ಅಧ್ಯಕ್ಷರೇ. ಇದನ್ನು ನೀವು ಖಾಲಿ ಇಲ್ಲಿ ಕೂತ್ಕೊಂಡು ನಾವು ಸಭೆಯಲ್ಲಿ ತಲೆ ಆಡಿಸಿ, ನೀವೆಲ್ಲ ತಲೆ ಆಡಿಸಿ, ಅಧಿಕಾರಿಗಳು ತಲೆ ಆಡಿಸಿ ಪ್ರಯೋಜನ ಇಲ್ಲ.
ನಾವು ಎಷ್ಟು ಸಲ ಹೇಳುದು?
ಒಂದು ನಿಮಿಷ, ತಲೆ ಆಡಿಸಿ ಪ್ರಯೋಜನ ಇಲ್ಲ. ಇದನ್ನು ನೀವು ಕರೆಕ್ಟ್ ಆಗಿ ಪಾರದರ್ಶಕವಾಗಿ ಮಾಡ್ಲೇಬೇಕು. ಇವತ್ತು ಸಭೆ ಹಾಕಿ ನಾವು ಹೋಗ್ತೇವೆ, ಮುಂದಿನ ತಿಂಗಳು ಇರ್ತೇವೆ.
ಇಲ್ಲ ಇಲ್ಲ, ಇವತ್ತು ಸಂಡೇ ನಾವು ನಾವು ಇರ್ತೇವೆ, ಇಲ್ಲೇ ಬರ್ಬೇಕು, ತಹಸೀಲ್ದಾರೇ ಬರ್ಬೇಕು.
ಒಂದು ನಿಮಿಷ, ಮುಂದಿನ ಮುಂದಿನ ತಿಂಗ್ ಮುಂದಿನ ತಿಂಗಳಲ್ಲಿ ಇಂಥ ಇಂಥ ಒಂದು ನಿಮಿಷ ಒಂದು ನಿಮಿಷ ಮುಂದಿನ ತಿಂಗಳು ಇಂಥ ಪ್ರತಿ ಬರ್ತದೆ, ನಾವು ನೋಡ್ತೇವೆ, ನಾವು ಮಾತಾಡ್ತೇವೆ, ಒಂದು ಮಾಧ್ಯಮದಲ್ಲಿ ಪತ್ರಿಕೆಯಲ್ಲಿ ಹೇಳಿಕೆ ಬರ್ತದೆ, ನಾಟಕ ಆಡಿ ನಾವು ಹೋಗಿ ಮಲಗ್ತೇವೆ ಅಷ್ಟೇ, ಹೌದಲ್ವಾ? ಇದರ ಬಗ್ಗೆ ಯಾವುದೋ ಒಂದು ಕ್ರಮ ಕೈಗೊಂಡಿದ್ದೀರಿ ನೀವು?
ಏನ್ ಗೊತ್ತಾ,
ಯಾವುದೇ ಯಾವ ನೀವು ಕ್ರಮ ಕೊಡಬೇಕು. ಅಧ್ಯಕ್ಷರಿಗೆ ಜವಾಬ್ದಾರಿ ಇದೆ. ಅಧ್ಯಕ್ಷರಲ್ಲಿ ಬೆಳಿಗ್ಗೆಯಿಂದ ಬಂದು ಮಧ್ಯಾಹ್ನ ದಯವಿಟ್ಟು ವೈಯಕ್ತಿಕವಾಗಿ ತಿಳಿಸಬೇಕು, ತಿಳ್ಕೊಳ್ಬೇಡಿ ನೀವು. ನೀವು ಬೆಳಿಗ್ಗೆಯಿಂದ ಮಧ್ಯಾಹ್ನ ಇದ್ದೀರಿ, ಉಳಿದ ಕೆಲಸನೆಲ್ಲ ಮಾಡ್ತೀರಿ. ಈ ಜಾಗೆಯ ಬಗ್ಗೆ ನೀವು ಇದು ಬಡವರಿಗೆ ನಿವೇಶ ರಹಿತರಿಗೆ ಕೊಡುವಂತಹ ಯೋಜನೆಯಲ್ಲಿ ಯಾವ ರೀತಿ ಕ್ರಮ ಕೈಗೊಂಡಿದ್ದೀರಿ ಹೇಳಿ. ಅಧಿಕಾರದ ಮಾಡಿಸುವಂತ ತಾಕತ್ತು ನಿಮ್ಮಲ್ಲಿದೆ, ನೀವು ಮಾಡಿಸ್ಬೇಕು ಅದನ್ನು. ನೀವು
ಇಲ್ಲ, ನೀವು ಹೇಳಿ, ತಹಸೀಲ್ದಾರ್ ಹತ್ರ ಕೇಳಿ ಬರ್ತಾರೆ ಇಲ್ಲ ಕೇಳಿ,
ಸರ್ಕಾರಿ ಜಾಗ ಎಲ್ಲ ಮಾರಿ ತಿಂದ ಮೇಲೆ ಬಂದು ವಿ ರಿಪೋರ್ಟ್ ಕೊಡೋದಲ್ಲ. ಒಂದ್ ನಿಮಿಷ, ಒಂದ್ ನಿಮಿಷ.
ಇಲ್ಲಿ ನಾವು ಪ್ರತಿ ನಾವು ನಾವು ಪ್ರತಿಭಟನೆ ಮಾಡೋಲ್ಲ.
ಜಿಲ್ಲಾಧಿಕಾರಿ ಹತ್ರ ಹೇಳಿ.
ನಾವು ಇಲ್ಲಿ ಅರ್ಜಿ ಕೊಡುವ ಮೊದಲು ಕೂಡ ಸಾರ್ವಜನಿಕರಿಗಾಗ್ಲಿ ಕೆಲವು ವ್ಯಕ್ತಿಗಳಿಗಾಗ್ಲಿ ನನ್ನ ಹತ್ರ ಹೇಳಿದ್ದಾರೆ, ಅವನಿಗೆ ಹುಚ್ಚು ಮಾರೆ, ಅದವರ ಕುಮ್ಕಿ ಅವರ ಕುಮ್ಕಿ ಅಂತ. ಯಾವ್ದು ಕುಮ್ಕಿ ದಾಖಲೆಯಲ್ಲಿ ತೋರಿಸ್ತೀವಿ ಅವ್ರ ಕುಮ್ಕಿ ಅಂತ, ಯಾರ ಯಾರ ಕುಮ್ಕಿ ಅಂತ ತೋರಿಸ್ತೀವಿ, ಯಾರ್ದು ಕುಮ್ಕಿ ಅಲ್ಲ, ಇವರು ಯಾವ ಸರ್ಕಾರಿ ಜಾಗ ನನ್ನ ಕುಮ್ಕಿ ನನ್ನ ಕುಮ್ಕಿ ಅಂತ ಮಾರಿ ಸನ್ಸಿಗೆ ಇಷ್ಟಿಷ್ಟು ಲಕ್ಷಕ್ಕೆ ಮಾರಿದವರು ನಮ್ಮ ದಾಖಲೆ ಉಂಟೆಲ್ಲ, ಗೊತ್ತಾಯ್ತಲ್ಲ ಅಧ್ಯಕ್ಷರೇ?
ಸರ್ಕಾರಿ ಜಾಗ
ಇದನ್ನು ಒಂದು ನಿಮಿಷ, ಅವರು ಏನು ಬೇಕಾದ್ರೆ ಮಾಡಲಿ. ನಮ್ಮ ಅವಧಿಯಲ್ಲಿ ನಾವು ಇಷ್ಟು ಸಾಮಾನ್ಯ ಜನಸಾಮಾನ್ಯರಿಗೆ ಎಷ್ಟು ಗ್ರಾಮ ಪಂಚಾಯತ್ ಗ್ರಾಮ ಪಂಚಾಯತ್ ಇರುವಾಗಂತ ಅರ್ಜಿ ಹಾಕಿದಾರಲ್ಲ, ಅವರು ಪಾಪ ಕೇಳ್ತಾ ಇದ್ದಾರೆ ನಮ್ಮ ಹತ್ರ, ಎಷ್ಟು ಇಪ್ಪತ್ತೆರಡು ವರ್ಷದಿಂದ ಅರ್ಜಿ ಹಾಕಿದ್ದೇವೆ, ಒಂದು ಸಲ ಹಾಕಿದ್ದೇನೆ, ಎರಡು ಸಲ ಹಾಕಿದ್ದೇನೆ, ಮೂರು ಸಲ ಹಾಕಿದ್ದೇನೆ ಅಂತ. ನಾವು ಈಗಾದ್ರೂ ನಾವು ಬರ ಭರವಸೆಯಲ್ಲಿ ಇದ್ದಿ ಇದ್ದೇವೆ, ನಾವು ಕೊಡ್ತೇವೆ, ನೀವು ಕೊಡ್ತೀರಂತ. ನಾವು ಏನಂತ ಉತ್ತರ ಕೊಡ್ಲಿ ಅಧ್ಯಕ್ಷ? ನಾವು ಒಂದು ನಿಮಿಷ ಒಂದು ನಿಮಿಷ, ಸಾಯಿನಗರ ಈಗ ಇಡೀ ಕೋಟೆಕಾರ ಗ್ರಾಮದ ಬಗ್ಗೆ ಮಾತಾಡಿದ್ರು ನಾನು, ಗೊತ್ತಾಯ್ತಲ್ವಾ?
ಎಂತ ನಗರ ಯಾವುದೇ
ಸಾಯಿನಗರ ಅಂತಲ್ಲ, ಇದರ ಬಗ್ಗೆ ಕರೆಕ್ಟ್ ಆಗಿ ಒಂದು ನಿಮ್ಮ ಆತ್ಮಸಾಕ್ಷಿಯಾಗಿ, ನಿಮ್ಮೆಲ್ಲರ ಆತ್ಮಸಾಕ್ಷಿಯಾಗಿ ಒಂದು ಯೋಚನೆ ಮಾಡಿ ಇದರ ಬಗ್ಗೆ ನಿರ್ಣಯ ಕೈಗೊಳ್ಳಿ. ಇದಕ್ಕೆ ಯಾವುದರ ವಿರುದ್ಧ, ಸರ್ಕಾರದ ವಿರುದ್ಧವಿರಲಿ, ನಮಗೆ ಶಾಸಕರಿರಲಿ, ಎಂ ಪಿ ಇರಲಿ, ನಾನೊಂದು ಖಂಡಿತವಾಗಿ ಅವರ ವಿರುದ್ಧ ಪ್ರತಿಭಟನೆ ನಾನು ಮಾಡ್ತೇನೆ. ಇದರಲ್ಲಿ ರಾಜಕೀಯ ಅಂತ ನನಗೆ ಅಗತ್ಯ ಇಲ್ಲ. ನನಗೆ ಯಾರು ನಮ್ಗೆ ಕೇಳುವವರಿಲ್ಲ, ನಮ್ಗೆ ಅವರು ನಮ್ಗೆ ಹೇಳಿದ್ರು ನಮ್ಮ ಉದ್ದೇಶ ಅಂತ. ನಾವು ಇಲ್ಲಿ ಆಡಳಿತ ಮಾಡಿದ ಮೇಲೆ ನಮ್ಮಿಂದ ನಾವು ನಾಲ್ಕು ಜನಕ್ಕೆ, ಬಡ ಜನರಿಗೆ ಒಂದು ಸಹಕಾರ ಆಗ್ಬೇಕಂತ ನಮ್ಮ ಯೋಜನೆ.
ಎಂತ ಹೇಳಿ? ನಾವು
ಇದರ ಬಗ್ಗೆ ಇವತ್ತೇ ಇಲ್ಲಿ ನೋಡಿ, ಇವತ್ತೇ ನಾನು ನೋಡಿ, ನಾನು ಲಾಸ್ಟ್ ಟೈಮ್ ಅಲ್ಲಿ ಆರು ತಿಂಗಳು ಮೊದಲು ನೀವೆಲ್ಲ ನೀವೆಲ್ಲ ಕೇಳಿದ್ರಿ, ಹೌದಲ್ವಾ? ಈಗ ಬೇಡ, ನೀವು ಮುಂದೆ ಮಾಡುವ ಮುಂದೆ ಮಾಡುವ ಅಂತ. ನಾನು ಆ ನಿಮ್ಮ ಮಾತಿಗೆಲ್ಲ ಬೆಲೆ ಕೊಟ್ಟು ಸುಮ್ಮನೆ ಕೂತ್ಕೊಂಡಿದ್ದೇವೆ. ಇದೇ ರೀತಿ ಹೋದ್ರೆ ನಾವು ನಾವು ಯಾವ ರೀತಿಯ ಹೋರಾಟಕ್ಕೆ ಸಹ ನಾನು ಯಾವ ರೀತಿಯ ಪ್ರತಿಭಟನೆ ಇಳಿತೇನೆ.
ನಾವು
ಇದು ಧಮಕಿ ಅಲ್ಲ, ನಾಟಕ ಅಲ್ಲ, ಇದು ತಿಳ್ಕೊಳ್ಬೇಡಿ ಮಾತ್ರ. ಇದರ ಬಗ್ಗೆ ಯಾಕಂದ್ರೆ ಮುಂದಿನ ತಿಂಗಳೊಳಗೆ ನೀವು ಏನ್ ಮಾಡ್ತಿದ್ರು ಮಾಡಿ ಅಷ್ಟೇ.
ಎಂತ ಕೋಟೆಕಾರು ಪಟ್ಟಣ ಪಂಚಾಯತ್ ಒಂದು ನಿಮಿಷ.
ಬಡ ಜನರ ಬಡ ಜನರ ವಸತಿ ಯೋಜನೆಯನ್ನು ಕಬಳಿಸಿದ ಅಧಿಕಾರಿಗಳಿಗೆ ಧಿಕ್ಕಾರ.
ಧಿಕ್ಕಾರ.
ಬಡ ಜನರ ವಸತಿ ಯೋಜನೆಯನ್ನು ಮಂಗ ಮಾಡ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ.
ಕೋಟೆಕಾರು ಪಟ್ಟಣ ಪಂಚಾಯತ್ ಇದು ಗೌರ್ಮೆಂಟ್ ಜಾಗ. ತಹಶೀಲ್ದಾರ ಬಂದು ತಹಶೀಲ್ದಾರ ಬಂದು ಇದು ಲೀಸ್ಟ್ ಕೊಡ್ಲಿ.
ನಮಗೆ ಈ ತಹಸೀಲ್ದಾರರಿಗೆ ಬರ್ಬೇಕು. ಬಡ ಜನರಿಗೆ ವಸತಿ ಕೊಡ್ತೇನೆ ಅಂತೇಳಿ ನಮ್ಮ ಇಲ್ಲಿ ಬಡ ಜನರಿಗೆ ಎರಡು ಸಾವಿರದ ಹನ್ನೊಂದರಿಂದ ನಾವು ವಸತಿ ಕೊಡ್ತೇನೆ ಅಂತೇಳಿ ಮಂಗ ಮಾಡ್ತಾ ಇರುವಂತಹ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ತಹಶೀಲ್ದಾರ ಜಾಗ ಎಲ್ಲ ಮಾರಿದ ಮೇಲೆ ಹೋಗುದಲ್ಲ. ಇದಕ್ಕೆ ನಮ್ಮ ವಿರುದ್ಧ
ನಮ್ಮ ಬಡ ಜನರಿಗೆ ವಸತಿ ಯೋಜನೆ ಕೊಡ್ತೇನೆ ಅಂತ ಹೇಳಿ ಕೋಟೆಕಾರು ಪಟ್ಟಣ ಪಂಚಾಯತ್ ಅಲ್ಲಿ ಜನರಿಗೆ ಮಂಗ ಮಾಡ್ತಿರುವಂತಹ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ಅಲ್ಲ, ಒಂದ್ ನಿಮಿಷ ಇವರೇ ಸದಸ್ಯರೇ,
ಎರಡು ಸಾವಿರದ ಹನ್ನೊಂದರಿಂದ
ಅಧ್ಯಕ್ಷರೇ ಅಧ್ಯಕ್ಷರೇ ಒಂದು ನಿಮಿಷ ಒಂದು ನಿಮಿಷ ಅಧ್ಯಕ್ಷರೇ, ಈಗ ನಾವು ಅಧಿಕಾರಿಯವರಿಗೆ ಧಿಕ್ಕಾರ ಮಾಡಿ ಏನು ಪ್ರಯೋಜನ ಇಲ್ಲ. ನಮ್ಮ ಆಡಳಿತ ಬಂದು ಒಂದೂವರೆ ವರ್ಷ ಆಯಿತು, ಕರೆಕ್ಟ್ ಅಲ್ವಾ? ಒಂದೂವರೆ ವರ್ಷ ಆಗ್ತಾ ಬಂತು. ಈ ಒಂದೂವರೆ ವರ್ಷ ವರ್ಷ ಅವಧಿಯಲ್ಲಿ ನಾವು ಏನು ಮಾಡಿದ್ದೇವೆ, ಇದು ನಾವು ಯೋಚನೆ ಮಾಡುವಂತ ವಿಷಯ.
ಇಲ್ಲಿ ಎರಡು ಗೊಂದಲ ಅಧ್ಯಕ್ಷ, ಎರಡು ಗೊಂದಲ ಉಂಟು.
ಅಧಿಕಾರಿಯವರಿಗೆ ಒಂದು ನಿಮಿಷ
ಅಧಿಕಾರಿಗಳು
ಕೆಲವರು ಅಧಿಕಾರಿಗಳ ವಿರುದ್ಧ, ಆಡಳಿತದ ವಿರುದ್ಧ.
ಒಂದು ನಿಮಿಷ ಒಂದು ನಿಮಿಷ ನಾವು ಇಲ್ಲಿ ನಾವು ನಾವು ಪ್ರತಿಭಟನೆ
ನಾವು ಅಧಿಕಾರಿಗಳ ವಿರುದ್ಧ, ಅಧಿಕಾರಿಗಳ
ಒಂದು ಆಡಳಿತ ವಿರುದ್ಧನ ಅಧಿಕಾರಿಗಳ ವಿರುದ್ಧನೇ ಗೊತ್ತಿಲ್ಲ.
ಅಲ್ಲಲ್ಲ,
ಬಡವರನ್ನು ಮಂಗ ಮಾಡುತ್ತಿರುವ ಅಧಿಕಾರಿಗಳಿಗೆ ಧಿಕ್ಕಾರ.
ಪ್ರತಿಭಟನೆ ಮಾಡುವ ವಿಷಯ ಅಧಿಕಾರಿಗಳ ಅಲ್ಲ.
ಬಡವರಿಗೆ ವಸತಿ ಯೋಜನೆಯನ್ನು ಕೊಡ್ತೇನೆ ಅಂತ ಹೇಳಿ ಮೋಸ ಮಾಡುತ್ತಿರುವ ತಹಸೀಲ್ದಾರ್ಗೆ ಧಿಕ್ಕಾರ, ಧಿಕ್ಕಾರ.
ಈಗ ಸರ್ಕಾರಿ ಜಾಗವನ್ನ ಪಟ್ಟಣ ಸರ್ಕಾರಿ ಜಾಗವನ್ನ ಪಟ್ಟಣ
ಬಡವರಿಗೆ ಯೋಜನೆಯನ್ನು ವಿಲೇ ಮಾಡುತ್ತಿರುವ
ಒಂದು ನಿಮಿಷ, ನಿಮ್ಮ ಅಧ್ಯಕ್ಷರು ಹೇಳ್ತಾ ಇದ್ದಾರೆ, ಒಂದು
ಪಂಚಾಯತ್ ಹೆಸರಿಗೆ ಮಾಡಿಕೊಡ್ಬೇಕು.
ಗ್ರಾಮ
ನಿಮಿಷ ಇಲ್ಲಿ.
ಒಂದು ನಿಮಿಷ ಮಾತಾಡೋದು ಕೇಳಿ, ಮಾತಾಡೋದು ಕೇಳಿ.
ಲೆಕ್ಕಾಧಿಕಾರಿ ಅವರಿಗೆ ಧಿಕ್ಕಾರ, ಧಿಕ್ಕಾರ. ನಾನು ಒಂದು ನಿಮಿಷ ಹೇಳ್ತೇನೆ.
ಸರ್ಕಾರಿ ಜಾಗವನ್ನ ಪಟ್ಟಣ ಪಂಚಾಯತ್ ಹೆಸರಿಗೆ ಮಾಡಿಕೊಡ್ಬೇಕಂತ ನಾವು ತಹಶೀಲ್ದಾರಿಗೆ ಲೆಟರ್ ಮಾಡಿದ್ದೇವೆ.
ಕರೆಕ್ಟ್.
ತಹಶೀಲ್ದಾರ್ ಹತ್ರ ನಾನು ಖುದ್ದಾಗಿ ಮೌಖಿಕವಾಗಿ ಮಾತಾಡುವಾಗ ಹೇಳಿದ್ರು ಅವರು, ನೀವು ಅದಕ್ಕೆ ಇದು ಕೊಡ್ಬೇಕು, ಯಾವುದು ಯಾವುದಕ್ಕೆ ಜಾಗ ಅಂತ. ಸರ್ಕಾರಿ ಜಾಗವನ್ನ ಪಟ್ಟಣ ಪಂಚಾಯತ್ ಹೆಸರಿಗೆ ಮಾಡಿಕೊಡುವುದಲ್ಲ, ಯೋಜನೆ ಒಂದೊಂದು ಯಾವುದಕ್ಕೆ, ಮನೆ ನಿವೇಶನ, ಪಾರ್ಕ, ಸ್ವಿಮ್ಮಿಂಗ್ ಪೂಲ, ಅದಕ್ಕೆ ಯಾವುದಕ್ಕೆ ಬೇಕು, ಎಫ್ ಎಸ್ ಟಿ ಪಿ ಇದು ಕಸದ ತ್ಯಾಜ್ಯ ಘಟಕ, ಅದಕ್ಕೆ ಯಾವುದು ಯೋಜನೆಯ ಒಂದು ಹೆಸರು ಕೊಡ್ಬೇಕಂತ. ಮನೆ ನಿವೇಶನಕ್ಕೆ ನಮ್ಮ ನಾವು ಕೊಟ್ಟಿದ್ದೇವೆ, ಯೋಜನೆ ಹೆಸರು ಕೊಡಿ, ನಾವು ಅದನ್ನು ಪಟ್ಟಣ ಪಂಚಾಯತ್ ಹೆಸರಿಗೆ ಮಾಡಿಕೊಡ್ತೇವೆ ಅಂತ ನಾವು ಇಲ್ಲಿಂದ ಅದನ್ನೆಲ್ಲ ಕಳುಹಿಸಿ ಕೊಟ್ಟಿದ್ದೇವೆ.
ನಿಮ್ಗೆ ಅವರು ಯಾವುದು ದಾಖಲೆ ಮುಖಾಂತರ ಹೇಳಿಕೆ ನೀಡಿದ್ದಾರೆ ಏನಾದ್ರು, ಫೋನಲ್ಲಿ ಹೇಳಿದಾರಾ?
ಅಲ್ಲ, ಇದನ್ನು ಯೋಜನೆಯನ್ನು ನನ್ನ ಹತ್ರ ಮೌಖಿಕವಾಗಿ ಫೋನಲ್ಲಿ ಅವರು ಮಾತಾಡುವಾಗ ಹೇಳಿದ್ರು.
ಓಕೆ,
ಆದ್ರೆ ನಾವು ಇಲ್ಲಿಂದ ನಾವು ಎಲ್ಲದಕ್ಕೂ ನಾವು ಇದು ಕೊಟ್ಟಿದ್ದೇವೆ, ಯಾವುದು ಪಟ್ಟಣ ಪಂಚಾಯತ್ ಹೆಸರಿಗೆ ಸರ್ಕಾರಿ ಜಾಗವನ್ನ ಮಾಡಿಕೊಡ್ಬೇಕಂತ ಹೇಳಿ ಸರ್ವೆ ನಂಬರ್ ಹಾಕಿ ನಾವು ಕೊಟ್ಟಿದ್ದೇವೆ.
ಹೌದು, ಕರೆಕ್ಟ್. ಹೌದು, ಗಡಿ ಗುರುತು ಮಾಡ್ಬೇಕಂದ್ರೆ ನಾವು ಕೊಟ್ಟಿದ್ದೀರಿ.
ಈ ಗಡಿ ಗುರುತು ಮಾಡಿಕೊಡ್ಬೇಕಂತ ಹೇಳಿದ್ದೇವೆ.
ಹೌದು, ಎಷ್ಟು ಎಕರೆ ಜಾಗೆ ಉಂಟು ಅಂತ.
ಫೋನ್ ಮಾಡಿ ತಹಸೀಲ್ದಾರಿಗೆ.
ಎಷ್ಟು ಹಾ
ಬಡವರ ಭಾವನೆಯ ಮೇಲೆ ಆಟ ಆಟ ಆಡುತ್ತಿರುವಂತಹ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ.
ನೋಡಿ, ಇದು ಈ ವ್ಯವಸ್ಥೆ ಇಲ್ಲಿಗೆ ಅಧ್ಯಕ್ಷರೇ, ಅಧ್ಯಕ್ಷರೇ, ಇಲ್ಲಿ ರಾಜಕೀಯ ಅಲ್ಲ. ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ,
ವಸತಿ ಯೋಜನೆ ಕೊಡ್ತೇನೆ ಅಂತ ಹೇಳಿ
ಅದಾಗುತ್ತೆ.
ಒಂದು ನಿಮಿಷ, ಒಂದು ನಿಮಿಷ, ಒಂದು
ನಿಮ್ಮ
ಜನರನ್ನು ಮಂಗ
ನಿಮಿಷ
ಮನಸ್ಥಿತಿಯ ನಮಗೆ ಕೂಡ ಉಂಟು.
ಮಾಡುತ್ತಿರುವ ಅಧಿಕಾರಿ ತಹಸೀಲ್ದಾರ್ಗೆ,
ಸದಸ್ಯರೇ,
ಅಲ್ಲ, ನಾನೊಂದು ಹೇಳುದು ಕೇಳಿ, ಈಗ ನೀವು ಹೇಳಿದ್ರಲ್ಲ, ನಿಮ್ಮ ನಮ್ಗೆ ಕೂಡ
ಗ್ರಾಮ ಲೆಕ್ಕಾಧಿಕಾರಿಗೆ, ಬಡವರನ್ನು ಮಂಗ ಮಾಡುತ್ತಿರುವ ಗ್ರಾಮ ಲೆಕ್ಕಾಧಿಕಾರಿಗೆ,
ಗೊತ್ತು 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 ಗೊತ್ತು.
ಮನಸ್ಥಿತಿ ಉಂಟು. ಯಾಕೆಂದ್ರೆ ನಾವು ಈಗ ಆಡಳಿತದಲ್ಲಿರುವಾಗ
ಬಡವರ ಭಾವನೆ ಮೇಲೆ ಆಟ ಆಡುತ್ತಿರುವ ತಹಸೀಲ್ದಾರ್ಗೆ,
ಅಲ್ಲ, ನಾನು ಒಂದು ನಿಮಿಷ ಮಾತಾಡ್ಲಿಕ್ಕೆ
ಬಡವರಿಗೆ ಒಂದು ನಿಮಿಷ
ವಸತಿ ಯೋಜನೆ
ಅವಕಾಶ
ಮಾತಾಡುದು ಕೇಳಿ,
ಕೊಡ್ತೇನೆ ಅಂತ ಹೇಳಿ ಮಂಗ ಮಾಡುತ್ತಿರುವ ತಹಸೀಲ್ದಾರ್ಗೆ.
ಮಾತಾಡ್ಲಿಕ್ಕೆ ಅವಕಾಶ, ಮಾತಾಡ್ಲಿಕ್ಕೆ ಅವಕಾಶ ಹೇಳಿ, ಮಾತಾಡಿ.
ಮಾತಾಡುದು ಕೇಳಿ.
ನೋಡಿ, ಇದು ನಿಮ್ಮ ವೈಯಕ್ತಿಕವಾಗಿ ನಿಮ್ದು ಪ್ರತಿಭಟನೆ ಅಲ್ಲ, ಗೊತ್ತಾಯ್ತಲ್ವಾ? ನಾನು ಹೇಳಿದ್ದು ಇಷ್ಟು ವರ್ಷದಿಂದ ನಾವು ಏನು ಮಾಡಿದ್ದೇವೆ ಅಂತ ಬೇಕು ನಮ್ಗೆ, ಗೊತ್ತಾಯ್ತಲ್ವಾ?
ಮನೆ ನಿವೇಶನ ಮನೆ ನಿವೇಶನ ಕೊಡ್ಬೇಕಂತ ಮನೆ ನಿವೇಶನ ಕೊಡ್ಬೇಕಂತ ಹೇಳಿ ನಮಗೂ ಕೂಡ ಉಂಟು.
ಒಂದು ನಿಮಿಷ, ಒಂದು ನಿಮಿಷ, ಇಲ್ಲಿ ಕೇಳಿ. ನಾ ನಾನು ಹೇಳುದೇನು ಗೊತ್ತಾ ಅಧ್ಯಕ್ಷ, ನಾನು ಹೇಳುದೇನು ಗೊತ್ತಾ ಅಧ್ಯಕ್ಷರೇ?
ನಾವು ಕೂಡ ಬಡ ಬಡ ಜನರಿಗೆ ಏನು ಅನ್ಯಾಯ ಮಾಡುವುದಿಲ್ಲ.
ಅಲ್ಲ, ನಾನು ಹೇಳುದು ಕೇಳಿ ಅಧ್ಯಕ್ಷರೇ, ನಾನು ಹೇಳುದು ಕೇಳಿ. ಹಿಂದಿನ ಪಟ್ಟಣ ಪಂಚಾಯತ್ ನಿಮ್ಮ ಆಡಳಿತದಲ್ಲಿ ಇತ್ತು, ಕರೆಕ್ಟ್ ಅಲ್ವಾ? ತಾವೇ ದಯವಿಟ್ಟು ರಾಜಕೀಯ ಮಾಡಬೇಕು, ರಾಜಕೀಯ ಎನ್ನಿಸಬೇಡಿ, ವೈಯಕ್ತಿಕವಾಗಿ ಏನೂ ಅಲ್ಲ, ಯಾರ ಯಾರ ವಿರುದ್ಧವಾಗಿ. ನಮ್ಮ ಉದ್ದೇಶ ಅಂತ, ನಮ್ಮ ಎಲ್ಲರ ಉದ್ದೇಶ ಅಂತ, ಬಡ ಸಾಮಾನ್ಯ ಜನರಿಗೆ ನಾವು ಒಂದು ನಿವೇಶನ ರಹಿತವಾಗಿ ಪಾರದರ್ಶಕವಾಗಿ ಕೊಡಬೇಕಂತ ನಮ್ಮ ಯೋಚನೆ, ಹೌದಲ್ವಾ? ನೀವೀಗ ಏನ್ ಮಾಡ್ಬೇಕು, ಈ ವರ್ಷದಲ್ಲಿ ನಿಮ್ಮ ನಿಮ್ಗೆ ಒಂದು ದೇವರೊಂದು ಅವಕಾಶ ಕೊಟ್ಟಿದ್ದಾರೆ ಅಧ್ಯಕ್ಷ ಸ್ಥಾನ. ನಿಮ್ಗೆ ನೀವು ನಿಮ್ಮ ನೇತೃತ್ವದಲ್ಲಿ ನೀವು ಅಲ್ಲಿ ಕೊಟ್ಟರೆ ಉಂಟಲ್ಲ, ನಿಮ್ಮನ್ನು ಸಾಯುವ ತನಕ ಅವರು ಬಡ ಜನರು ಯೂಸ್ ಮಾಡ್ತಾರೆ.
ಅಧ್ಯಕ್ಷರೇ, ನೀವು ಒಂದೇ ಮಾತು ಹೇಳಿ.
ಇದು ಅಲ್ಲ ಅಲ್ಲ, ಇಲ್ಲಿ ಕೇಳಿ, ಇದು ನಮ್ಮ ಇದು ನಮ್ಮ ಹೋರಾಟ.
ಅಧ್ಯಕ್ಷರಿಗೆ ಬರುದಿಲ್ಲ, ಅಧ್ಯಕ್ಷರಿಗೆ ಬರುದಿಲ್ಲ, ಅಧ್ಯಕ್ಷರಿಗೆ ಬರುದಿಲ್ಲ ಅದು ಹೇಳಿ.
ಇದು ಇವತ್ತು ಒಂದು ನಿಮಿಷ, ಒಂದು ನಿಮಿಷ, ಇದು ಇದು ಒಂದು ನಿಮಿಷ, ಒಂದು ನಿಮಿಷ, ಒಂದು ನಿಮಿಷ, ಇದು ಇಲ್ಲಿ ಕೇಳಿ, ಇದನ್ನು ನೀವು ಇಲ್ಲಿಗೆ ನಿಲ್ಲಿಸಬೇಡಿ. ಒಂದೂವರೆ ವರ್ಷ ನಾವು ವೇಟ್ ಮಾಡಿದ್ದೇವೆ, ಹೌದಲ್ವಾ? ಇದನ್ನು ನೀವು ಇದಲ್ಲ,
ನಾವು ಬರ್ತೇವೆ ನಿನ್ನೊಟ್ಟಿಗೆ, ಇನ್ನು ಮುಂದೆ ಹೋಗುವಾಗ ನಿಮ್ಮನ್ನು ಕೂಡ ನಾವು ಒಟ್ಟಿಗೆ ಕರ್ಕೊಂಡು ಹೋಗ್ತೇವೆ.
ಖಂಡಿತ ನಾವು ಬರ್ತೇವೆ ಅಲ್ವಾ, ನಾವು ಬರ್ತೇವೆ.
ಯಾಕಂದ್ರೆ ಆಗ ನಿಮ್ಗೆ ಕೂಡ ಕ್ಲಿಯರ್ ಆಗುತ್ತೆ ನಾವು ಯಾವ ರೀತಿ
ಹೌದು, ಈಗ ನೀವು ಇಲ್ಲಿ ಕೇಳಿ,
ತಹಸೀಲ್ದಾರ್ಗೆ ಫೋನ್ ಮಾಡಿ ಅಧಿಕಾರಿ, ತಹಸೀಲ್ದಾರ್ಗೆ ಫೋನ್
ಹೋಗ್ತೇವೆ ಮಾತ್ರ.
ಈಗ
ಬೇಡ, ತಹಶೀಲ್ದಾರ್ ನಾವೆಲ್ಲ ಒಟ್ಟಿಗೆ ಹೋಗುವಲ್ಲ ಸದಸ್ಯರು. ತಹಶೀಲ್ದಾರ್ ನೋಡಿ, ಒಂದು ನಿಮಿಷ ನಿಮಿಷ, ತಹಶೀಲ್ದಾರ್ ಅವರು ನಮಗೆ ಸಹಕಾರ ಮಾಡದಿದ್ರೆ ನಾವೆಲ್ಲ ಹದಿನೇಳು ಮೆಂಬರ್ ಅಲ್ಲಿ ಕೂತ್ಕೊಳ್ಳುವ ಪ್ರತಿಭಟನೆಗೆ ನಾವಿದ್ದೇವಲ್ಲ, ಯಾಕೆ ನಾವು ಯೋಚನೆ ಮಾಡಬೇಕು? ನಾವು ಯಾರ್ಯಾರಿಗೋಸ್ಕರ ಬದುಕುದು? ನಾವಲ್ಲಲ್ವಾ, ಬಡ ಬಡ ಸಾರ್ವಜನಿಕರಿಗೋಸ್ಕರ ನಿಲ್ಲಲ್ವಾ?
ಸಾಮಾನ್ಯ ಸಭೆಯ ನಂತರ ಸಾಮಾನ್ಯ ಸಭೆಗೆ ಅಧ್ಯಕ್ಷರು ಸುಪ್ರೀಂ, ನೀವು ಯಾಕೆ ಇಷ್ಟು ಎಕ್ಸ್ಪೀರಿಯನ್ಸ್ ಇದ್ದು ಗೊತ್ತಿಲ್ಲ, ಏಳು ದಿವಸ ನಂತರ ನೀವು ನೋಟಿಸ್ ಕೊಡ್ಬೇಕಂತೇಳಿ ಇದೆ. ನೀವು ಅದನ್ನು ಹೇಳಿ ಸಾಮಾನ್ಯ ಸಭೆಯಲ್ಲಿ ನಾನು ನಿರ್ಣಯ ಮಾಡಿದ್ದನ್ನು ಕೊಟ್ಟಿದ್ದೇನೆ, ಅಧಿಕಾರಿಗಳು ಅದನ್ನು ಫಾಲೋ ಅಪ್ ಮಾಡಬೇಕು, ಅವ್ರು ಮಾಡಲಿಲ್ಲ. ನೀವು ಯಾಕೆ ಸುಮ್ಮನೆ ಇದು ತಗೊಳ್ತಾ ಇದ್ದೀರಿ?
ನೋಡಿ ನೋಡಿ, ಇಲ್ಲಿ ಕೇಳಿ, ನೀವು ಇಲ್ಲಿ ರಾಜಕೀಯ ಮಾಡಬೇಡಿ ಸುಜಿತ್ ಅವರೇ. ನಿಮ್ಮ ಆತ್ಮಸಾಕ್ಷಿಯಾಗಿ ನೀವು ಮಾತಾಡಬೇಕು. ನೀವು ಈಗ ಒಂದು ಅರ್ಧ ಗಂಟೆ ಒಂದು ಮಾತಾಡ್ತೀರಿ, ಅರ್ಧ ಗಂಟೆ ಬಿಟ್ಟು ಬೇರೆ ಮಾತಾಡ್ತೀರಿ.
ಅಲ್ಲ, ನಾವು ಇಲ್ಲಿ ಅಧಿಕಾರಿ ಅಧಿಕ ಅಧಿಕಾರಿ
ನೀವು ಮಾತಾಡೋದು ಇಲ್ಲಿ ಕೇಳಿ, ನಾನು ಕೇಳುದೆಂತ, ನಾನು ಹೇಳುದೆಂತ, ಹದಿನೇಳು ಜನ ಸದಸ್ಯರು ಕೂಡ ತಹಶೀಲ್ದಾರ ವಿರುದ್ಧ ಬೇಕಾದ್ರೆ ಪ್ರತಿಭಟನೆ ಮಾಡುವ ಅಷ್ಟೇ ಅಲ್ವಾ?
ಹಾ ಅದಕ್ಕೆ ಅದಕ್ಕೆ ಅದು ಸರಿ.
ನೀವು ಯೋಚನೆ ಮಾಡಿ, ನೀವು ರಾಜಕೀಯ ಮಾಡಬೇಡಿ ಅಷ್ಟೇ. ಬೇರೆ ನೀವೆಲ್ಲ
ಬಡವರಿಗೆ ವಸತಿ ಯೋಜನೆ ಕೊಡದೆ ಎರಡು ಸಾವಿರದ ಹನ್ನೊಂದರಿಂದ ನಮ್ಮನ್ನು ಮಂಗ ಮಾಡ್ತಿರುವ ಅಧಿಕಾರಿಗಳಿಗೆ, ಎರಡು ಸಾವಿರದ ಹನ್ನೊಂದರಿಂದ ವಸತಿ ಕೊಡ್ತೇನೆ ಅಂತ ಹೇಳಿ ಮಂಗ ಮಾಡ್ತಿರುವ ಗ್ರಾಮ ಲೆಕ್ಕಾಧಿಕಾರಿಗೆ,
ಅದೇನು
ಯಾಕಂತ ಹೇಳಿದ್ರೆ ಇವರು ಬಡವರ ಪರವಾಗಿ ಇರ್ತಿದ್ರೆ ಅವರು ಇಲ್ಲಿ ಇರ್ತಿದ್ರು.
ಬಡವರ ಪರವಾಗಿ ಬೇಕಾದ್ರೆ ನಾವು ರೋಡಲ್ಲಿ ಕೂತ್ಕೊಳ್ತೀವಿ ನಾನು.
ಇವರಿಗೆ ವಸತಿ ಯೋಜನೆ ಕೊಡ್ಬೇಕಂತ ಹೇಳಿಲ್ಲ.
ನೋಡಿ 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 ಸುಜಿತ್ ಅವರೇ, ಸುಜಿತ್ ಅವರೇ,
ಇನ್ನು ಮುಂದಿನ ಸಭೆಗೆ ತಹಸೀಲ್ದಾರ್ ಈ ಸಭೆಗೆ ಬರ್ಬೇಕು, ಇಲ್ಲ ಅಂತ ಹೇಳಿದ್ರೆ ನಮ್ಮ ವಸತಿ ಯೋಜನೆಯಲ್ಲಿ ಕೊಡ್ಬೇಕು, ಇಲ್ಲದಿದ್ರೆ ನೀವು ನಮಗೆ ಇದು ಕೊಡ್ಬೇಕು.
ಸರ್ ಸರ್ ನೀವೀಗ ಹೇಳಿದ್ದು ನಿಮ್ಮ ಸರ್ವೆ ನಂಬರ್ದು.
ಆಹಾ, ಸರ್ವೆ ಇದು ಸರ್ವೆ ನಂಬರ್ ಇಶ್ಯೂ ಅಲ್ಲ.
ಇದು ಟೋಟಲ್ ಕೋಟೆಕಾರ್.
ಎರಡು ಸಾವಿರದ ಹನ್ನೊಂದರಿಂದ ಅರ್ಜಿ ಹಾಕ್ತಾ ಇದ್ದೇವೆ, ಹನ್ನೊಂದಕ್ಕೆ ಹಾಕಿದ್ದಾರೆ ಬಡವರು, ಹದಿಮೂರಕ್ಕೆ ಹಾಕಿದ್ದಾರೆ, ಎರಡು ಸಾವಿರ ಒಂದು ನಿಮಿಷ ನಿಮಿಷ ಎರಡು ಸಾವಿರದ ಹದಿನಾರಕ್ಕೆ ಹಾಕಿದ್ದಾರೆ.
ಸುಜಿತ್ ಅವರೇ, ಸುಜಿತ್ ಅವರೇ, ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ.
ಅದರ ನಂತರ ಯಾವುದೇ ನಾವು ಪ್ರಥಮ ಗ್ರಾಮ ಸಭೆಯಲ್ಲಿ ಸರ್ಕಾರಿ ಜಾಗ ಎಷ್ಟು ಇತ್ತು, ಆ ಸರ್ಕಾರಿ ಜಾಗವನ್ನು ಲೆಕ್ಕ ಹಾಕಿ ಮಾಡ್ಬೇಕಂತ ಅದಕ್ಕೆ ಏನು ಏನು ಇದೇ ಇಲ್ಲ ಅಲ್ಲ. ಅಧಿಕಾರಿಗಳು ಬಡವರನ್ನು ಯಾಕೆ ಮಂಗ ಮಾಡ್ತಾ ಇದ್ದೀರಿ ನೀವು? ಯಾಕೆ ನೀವು ಕಡೆ ಪುನಃ ಮೊನ್ನೆ ನೀವು ತಗೊಂಡಿದ್ರಿ ಅವರ ಹತ್ರ ಅರ್ಜಿ.
ಈಗ ತಹಶೀಲ್ದಾರ್ ಹೇಳುದು ವಿ ಎ ಈಗ ಹೇಳಿದ್ರಲ್ಲ, ಅಲ್ಲಿ ಯಾರು ತಹಶೀಲ್ದಾರ್ ನಿಮಗೆ ಮುಖ್ಯ ಇವರು ವಿ ಎ ಬರ್ಲಿಕ್ಕಿಲ್ಲ, ಕಳಿಸಿಕೊಡ್ಲಿಕ್ಕಿಲ್ಲ ಅಂತ. ನಾವೀಗ ನಾಳೆ ಒಂದು ಲೆಟರ್ ಮಾಡುವ, ಅವರು ಒಂದು ಲೆಟರ್ ಮುಖಾಂತರ ನೀವು ಒಂದು ಕೆಲಸಕ್ಕೆ
ಬಿ ಎ ಬರದಿದ್ರೆ ನಮ್ಗೆ ನೀವು ಉತ್ತರ ಕೊಡ್ಬೇಕಲ್ಲ, ಬಿ ಎ ಬರದಿದ್ರೆ ನಮ್ಗೆ ನೀವು ಉತ್ತರ ಕೊಡ್ಬೇಕಲ್ಲ.
ಅಧ್ಯಕ್ಷರೇ, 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 ನಾವೊಂದು ನಾವೊಂದು ಕೆಲಸ ಮಾಡಿ, ನೀವೊಂದು ಡೇಟ್ ಫಿಕ್ಸ್ ಮಾಡಿ, ಹದಿನೇಳು ನಮ್ಮ ಸದಸ್ಯರು ಕೂಡ ತಹಶೀಲ್ದಾರ್ಗೆ ಭೇಟಿ ಕೊಡುವ, ಗೊತ್ತಾಯ್ತಲ್ವಾ? ಇದು ಫಸ್ಟ್ ನೋಡುವ, ಅದು ಆಗದಿದ್ರೆ ಮಾತ್ರ ನಾವು ಅಲ್ಲಿ ನಾವು ಕೂತ್ಕೊಳ್ತೇವೆ, ನಮ್ಗೆ ತೊಂದರೆ ಇಲ್ಲ, ನಮ್ಗೆ ಏನು ಅಗತ್ಯ ಇಲ್ಲ, ನಮ್ಗೆ ಯಾರ ಅಗತ್ಯ ಇಲ್ಲ. ನಮ್ಗೆ ಅಂತ ಉದ್ದೇಶ ಸಾರ್ವಜನಿಕರಿಗೆ ನಿಜವಾಗಿ ನಾವು ಯಾವುದು ಉದ್ದೇಶ ಇಟ್ಕೊಂಡು ನಾವು ಇಲ್ಲಿ ಅಧಿಕಾರ ಮಾಡ್ತೇವೋ ಅದನ್ನು ನಾವು ಮಾಡ್ಬೇಕಷ್ಟೇ. ರಾಜಕೀಯ ನಾಳೆ ಏನ್ ಸಹ ಬೇಕಾದ್ರೆ ಆಗ್ಬೋದು, ನಾವು ನಾಳೆ ಸಾಯ್ಲಿಕ್ಕೆ ಸಹ ರೆಡಿ ಇದ್ದೇವೆ, ಗೊತ್ತಾಯ್ತಲ್ಲ? ಹೇಳಲಿಕ್ಕೆ ಆಗುದಿಲ್ಲ.
ನಮಗೆ ಬಡವರಿಗೆ ನ್ಯಾಯ ಕೊಡ್ಬೇಕಂತ ನೀವು ಭರವಸೆ ಕೊಟ್ಟಿದ್ದೀರಿ, ನಾವು ಲೆಟರ್ ಹಾಕ್ತೇವೆ, ಅದನ್ನು ಮಾಡ್ತೇವೆ ಅಂತ ಹೇಳಿ. ಮುಂದಿನ ದಿನ ಸಾಮಾನ್ಯ ಸಭೆ ಒಳಗಡೆ ಆಗದಿದ್ರೆ ನಾವು ಅಲ್ಲಿ
ನೀವು ಅಲ್ಲ, ನೀವು ಡೇಟ್ ಫಿಕ್ಸ್ ಮಾಡಿ, ಡೇಟ್ ಫಿಕ್ಸ್ ಮಾಡಿ.
ಒಂದು ನಿಮಿಷ, ನಾವು ಇದು ಲೆಟರ್ ಹಾಕುದಲ್ಲ, ಎಲ್ಲರೂ ಸೇರಿ ಹದಿನೇಳು ಮೆಂಬರ್ಸ್ ನಾವು ಒಟ್ಟಿಗೆ ಸೇರಿ ಕೊಂಡೋಗುದು.
ಎಲ್ಲ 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 ಬರ್ಬೇಕು, ಎಲ್ಲ ಬರ್ಬೇಕು, ಎಲ್ಲ ಹೌದು, ಎಲ್ಲರೂ ಬರ್ಬೇಕು. ಬರದಿದ್ರೆ ಯಾರು, ನಾನು ಕೂಡ ಬರದಿದ್ರೆ ನಾನು ಜನಗಳ ಪರವಾಗಿ ಇಲ್ಲ ಅಂತ.
ನಾನು ನಾಟಕ ಮಾಡುವಂತ ವ್ಯಕ್ತಿ ಅಲ್ಲ.
ಕರೆಕ್ಟ್.
ಆ, ಅದು ಅಂತ ಅದು ನೀವು ಗ್ರೂಪ್ ಅಲ್ಲಿ ಎಂಟರ್ ಮಾಡಿ ಹಾಕಿ, ಯಾವ ಡೇಟ್ ಅಂತ ಹಾಕಿ, ಯಾವ ಸಮಯ ಅಂತ ಹಾಕಿ, ನಾವು ಬರ್ತೇವೆ.
ಒಂದು ವೇಳೆ ಅವರು ನಮಗೆ ಸ್ಪಂದನೆ ಕೊಡದಿದ್ರೆ ನಾವು ಅಲ್ಲಿ ಪ್ರತಿಭಟನೆ ಮಾಡ್ಲಿಕ್ಕೂ ರೆಡಿ ಇದ್ದೇವೆ.
ಅಲ್ಲೇ ಸರಿ.
ಹರ್ಷಣ್ಣ, ಒಂದು ವೇಳೆ ತಹಸೀಲ್ದಾರ್ ನಮಗೆ ಸ್ಪಂದನೆ ಕೊಡದಿದ್ರೆ
ನಾವು ಅಲ್ಲೇ ಕೂತ್ಕೊಳ್ತೇವೆ.
ಆದಷ್ಟು ಬೇಗ ಈ
ನೀವು ಅದು ನೀವೇ ನೀವು- ನೀವೇ ವ್ಯವಸ್ಥೆ ಮಾಡಿ.
ಇದರಲ್ಲಿ ಡೇಟ್ ಇದರಲ್ಲಿ ಗ್ರೂಪಲ್ಲಿ.